ಮಾಡಲಿದ್ದಾರೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್. ಯಾರು ಬರ್ತಾರೆ ಕಾದು ನೋಡಬೇಕು. ಅರ್ಜುನ್ ದೇಶ್ವಾಲ್ ಬರ್ತಾರಾ? ಕಾಯ್ದು ನೋಡೋಣ. ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ 296 ರೇಡ್ ಪಾಯಿಂಟ್ಸ್ ಗಳಿಸಿ ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಆಗಿದ್ರು. ಇವರಿಗೆ 38 ಸೂಪರ್ ಟೆನ್ ಗಳಿಸಿದರೆ ಮೊದಲ ರೇಡ್ ನಲ್ಲಿ ಯಶಸ್ಸು ಸಿಕ್ಕಿದೆ. ಟಚ್ ಪಾಯಿಂಟ್ ಅನ್ನು ಪಡೆದುಕೊಂಡಿದ್ದಾರೆ. ಡಿಫೆಂಡರ್ ಅನುಭವ ಕಡಿಮೆ ಇದೆ. ಕಳೆದ ಸೀಸನ್ ಅಲ್ಲೇ ಅವರು ಡೆಬ್ಯೂ ಮಾಡಿದ್ರು. ಜೈಪುರ್ ಪಿಂಕ್ ಓಹೋ ಹೇಳ್ತಾ ಇದ್ವಿ, ಲಕ್ಕಿ ಶರ್ಮಾ ಹತ್ರ ಹೋದ್ರು, ಆಂಕಲ್ ಹೋಲ್ಡ್ ಮಾಡಿದ ತಕ್ಷಣ ಸರೆಂಡರ್ ಆಗ್ಬಿಟ್ರಲ್ಪ. ಯು.ಪಿ. ಯೋಧಾಸ್ ತಂಡದಲ್ಲಿ ಸಮಯ ಮೀರ್ತಾ ಇದೆ. ಟ್ಯಾಕಲ್ ಯಶಸ್ವಿ ಆಯ್ತು. ಯಾರಿಗೆ ಸಿಗುತ್ತೆ ಇದು? ಅಭಿಷೇಕ್ ಸಿಗುತ್ತಾ ಅಥವಾ ಅಂಕುಶ್ ರಾಠಿ ಸಿಗುತ್ತಾ? ಕಾದು ನೋಡಬೇಕು ಮೊದ್ಲು ಯಾರು ಟಚ್ ಮಾಡಿದಾರಂತ.
ಅಂಕುಶ್ ಅವ್ರಿಗೆ ಸಿಗುತ್ತೆ.
ಏನ್ ಮಾಡ್ತಾರೆ ಈಗ ಶೇಖರ್? ಈಗ
ಇಲ್ಲಿ ಆಲ್ ಔಟ್ ನ ಭೀತಿ ಇದೆ, ಮಿಸ್ಟೇಕ್ ಬಂದಿದೆ, ಆದ್ರೂ ಕೂಡ ಸರಿಪಡಿಸ್ಕೊಂಡಿದ್ದಾರೆ. ಮೊದ್ಲಿದ್ದಂತ ಸ್ಪೀಡ್ ಇಲ್ಲ ಇವರು. ಅಲ್ಟ್ರಾಟೆಕ್ ಆಲ್ ಔಟ್, ಮೊದಲ ಆಲ್ ಔಟ್ ಬರ್ತಾ ಇರೋದು ಈಗ ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ.
ಮತ್ತೊಬ್ಬ ಕವರ್ ಡಿಫೆಂಡರ್ ಇದ್ದಾರೆ, ನಿತಿನ್ ಪನ್ವಾರ್ ಇದ್ದಾರೆ. ಈಗ ರಾಫ್ ಸೂಪರ್ ಟ್ಯಾಕಲ್ ಯಶಸ್ವಿ ಆಗ್ಲಿಲ್ಲ, ಮೊಸಳೆ ಬಾಯಿ ಬಿಡ್ಲೇ ಇಲ್ಲ. ಆದ್ರೆ ಬೋನಸ್ ಸಿಕ್ಕಿತ್ತು ಅವಾಗ. ಈ ಬೋನಸ್ ಕೂಡ ಕೊಡ್ತಾ ಇಲ್ಲ ಅಂಕುಶ್ ರಾಠಿ ಬ್ಯಾಕ್ ಹೋಲ್ಡ್. ಹೀಗಾಗಿ ಆಲ್ ಔಟ್ ಆಯ್ತು. 3 ಪಾಯಿಂಟ್ ಅಂದ್ರೆ 2 ಆಲ್ ಔಟ್ ಪಾಯಿಂಟ್, 1 ಟ್ಯಾಕಲ್ ಪಾಯಿಂಟ್.
ಈ ಸಂದರ್ಭವನ್ನಾದ್ರೂ ಬಳಸ್ಕೊಳ್ಳೋಕೆ ಯೋಚನೆ ಮಾಡಬೇಕಾಗುತ್ತೆ. ರೈಟ್ ರೇಡರ್ಸ್ ಇದ್ರೆ ಅವರನ್ನ ಬಳಸಿ ಪಾಯಿಂಟ್ ಗಳಿಸಬೇಕಾಗುತ್ತೆ. ಈಗ ಶುರು ಮಾಡಿದ್ದಾರೆ. ಹಿಂದೆ ಫೇಲ್ ಆಗಿದ್ರು ಇದೇ ರೀತಿ ಟ್ಯಾಕಲ್ಗೆ ಒಂದು ಅದ್ಭುತವಾದಂತ ಸಪೋರ್ಟ್ ಡಿಫೆನ್ಸ್ ಅಲ್ಲಿ
ಮಾಜಿ ಕಬಡ್ಡಿ ಆಟಗಾರ ಶೇಖರ್ ಮೂರ್ತಿ ಇಂದು ಆಟ ಇಲ್ಲ. ಪರ್ದೀಪ್ ನರ್ವಾಲ್ ಶೇಖರ್ ಇಂದು ಢಮಾರ್. ಗುರ್ದೀಪ್ ಜೊತೆ ಚೇನಲ್ಲಿ ಇದ್ದಾರೆ ಎಡಭಾಗದಲ್ಲಿ. ಮುಂದೆ ನಿತೇಶ್ ಹಾಗೂ ಆತ ಆಶ್ ಪನ್ವಾರ್ ಇದ್ದಾರೆ. ಓ ಯಶಸ್ವಿ ಟ್ಯಾಕಲ್ ಆಗಲೇ ಬಂದಿದ್ದಾರೆ ಹಾಫ್ ಟೈಮ್ ನಂತರ. ಆದ್ರೆ ರಾಜ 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 ಆಗ್ಲಿಲ್ಲ. ಭವನ ರಾಜ್ಪೂತ್ ಸತತವಾಗಿ ರೇಡ್ ಮಾಡ್ತಾನೆ. ಯಾಕಂದ್ರೆ ಇಬ್ರು ಔಟ್ ಆದ್ರು. ಮಿಡ್ ಲೈನ್ ಕ್ರಾಸ್ ಮಾಡಿದ್ರು, ಮಲ್ಟಿಪಲ್ ಪಾಯಿಂಟ್ ರೇಡ್. ಖಂಡಿತವಾಗಿ ಗುರ್ದೀಪ್ ಹಾಗೂ ನಿತಿನ್ ಪನ್ವಾರ್ ಇಬ್ಬರು ಹೊರಗಡೆ ಹೋಗ್ತಾರೆ. ಕವರ್ಗಳ ಸಾಫ್. ಏನ್ ಮಾಡ್ತಾರೆ ನೋಡೋಣ. ಮೊದಲ ಬಾರಿ ನೋಡ್ತಾ ಇದ್ವಿ ಆಶೀಶ್ ಅವ್ರನ್ನ. ಲಕ್ಕಿ ಶರ್ಮಾ ಇದ್ದಾರೆ. ಆಶೀಶ್ ಅವರ ಆಂಕಲ್ ಮಾಡಿದ್ರು, ಯಶಸ್ವಿ ಆಗ್ತದೆ. ಸೂಪರ್ ಸನ್ನಿವೇಶ ಇಲ್ಲ, ತಪ್ಪಿಸಿಕೊಂಡು ಹೋದರು ಪ್ರದೀಪ್ ನರ್ವಾಲ್. 4 point, 2 touch point, 2 all out point ಸಿಕ್ಕಿದೆ. ಮೊದಲ ಬಾರಿಗೆ ಆಲ್ ಔಟ್ ಆಗಿದ್ದಾರೆ ಅರ್ಜುನ್. ಯಾಕಂತಂದ್ರೆ ಟಚ್ ಪಾಯಿಂಟ್ ಬೇಕೇ ಬೇಕು, ಬೋನಸ್ ಅಂತೂ ಇಲ್ವೇ ಇಲ್ಲ. ಅತಿ ನಿತ್ತ ಓ ನಿತೇಶ್ ಶುರು ಮಾಡಿದ್ರು ಹಾಗೂ ಯಶಸ್ಸು ಸಿಕ್ಕಿದೆ. ನಿತೇಶ್ ಸಡ್ಡು ಹೊಡೆದ್ರು. ಏನಾಯ್ತದು? ಅಭಿಷೇಕ್ ಬಚ್ಚನ್ ಕೇಳ್ತಾರೆ, ಯಾಕಪ್ಪ ಔಟ್ ಆದ್ರಿ? ಮುಂದಿನ ಯು.ಪಿ. ಯೋಧಾಸ್ ಮ್ಯಾಚ್ಗಳು 23ನೇ ತಾರೀಕು, 29 ಹಾಗೂ 30 ಈ ತಿಂಗಳಲ್ಲೇ 3 ಮ್ಯಾಚ್ ತರಗಲೆ ಅಂತ ಹಾರಿ ಹೋದ್ರು. ಕನಿಷ್ಠ ಪಕ್ಷ ನೋಡಿ ಈಗ 12 ಪಾಯಿಂಟ್ ಆದಷ್ಟು 7 7ರ ಒಳಗಡೆ ಮಾಡಿದ್ರೆ, ಆಲ್ ಔಟ್ ಮಾಡಿದ್ರೆ, ಪಾಯಿಂಟ್ಗಳನ್ನ ಪಡೆದುಕೊಂಡ್ರೆ 5 ಪಾಯಿಂಟ್ ಗಳಿಸ್ಕೊಂಡ್ರು.
ಆಗಿದೆ. ಬಟ್ ರೇಡರ್ನ ಟೈಮ್ ಇದೆ, ಅದನ್ನ ಬಳಸ್ಕೊಂಡು ಇನ್ನೂ ಒಂದು ಪಾಯಿಂಟ್ ತಗೊಳಕ್ ಹೋದ್ರು, ಮಿಸ್ಟೇಕ್ ಮಾಡಿದ್ರು. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮತ್ತೊಂದು ಗೆಲುವನ್ನ ದಾಖಲಿಸ್ತಾ ಇರೋದು ಸೀಸನ್ 10ರಲ್ಲಿ 41-24 ಒಂದು ದೊಡ್ಡ ಲೀಡ್ ನ ಜೊತೆಗೆ ಮತ್ತೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಮ್ಮ ಮಾಲೀಕರಿಗೆ ಖುಷಿಯನ್ನ ನೀಡ್ತಾ ಇದ್ದಾರೆ.